Hello besties, welcome back to Filmy Story Line. ಇವತ್ತು ನಾವು ತೆಲುಗುನಲ್ಲಿ ರೀಸೆಂಟಾಗಿ ರಿಲೀಸ್ ಆಗಿರೋ ಕಳಿಂಗ ಅನ್ನೋ ಸಸ್ಪೆನ್ಸ್ ಥ್ರಿಲ್ಲರ್ ಹಾಗೆಯೇ ಹಾರರ್ ಇರೋ ಅಂಥ ಮೂವಿನ ನೋಡೋಣ. ಮೂವಿ ಅಂತೂ ಸಖತ್ ಹಾರರ್ ಆಗಿದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ವಿತ್ ಸ್ಮೈಲ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie starting 1922ರಲ್ಲಿ ನಡೀತಾ ಇರುವಂಥ ಸಿಚುಯೇಷನ್ ಅನ್ನ ತೋರಿಸ್ತಾರೆ. ಆಗ್ತಾನೆ ಕೆಲಸ ಮುಗಿಸ್ಕೊಂಡು ಬಂದಂಥ ಒಬ್ಬ ವ್ಯಕ್ತಿ ಹಾಗೇನೆ ಅವನ ಹೆಂಡತಿ ಇಬ್ರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಹಾಗೇನೆ ಹಸ್ಬೆಂಡ್ ಹೇಳ್ತಾರೆ ತುಂಬ ಹೊಟ್ಟೆ ಹಸಿತಾ ಇದೆ ಅಂತ. ಸೊ ವೈಫು ಕೂಡ ಊಟ ಹಾಕೊಡ್ತಾರೆ. ಇದಾದ್ಮೇಲೆ ಊಟ ಮಾಡ್ತಾ ಇದ್ದಂಥ ಹಸ್ಬೆಂಡ್ಗೆ ನತ್ತಿ ಕತ್ತಂಗಾಗುತ್ತೆ. ಆದರೂ ಕೂಡ ವೈಫಿಗೆ ಯಾವುದೋ ಒಂದು ಸೌಂಡ್ ಅವಳನ್ನ ಕರೆದಂಗಾಗಿ ನನ್ನನ್ನು ಯಾರೋ ಕರಿತಾ ಇದ್ದಾರೆ ಅಂತ ಹೇಳಿ ಆಚೆ ಎದ್ದೋಗ್ಬಿಡ್ತಾಳೆ. ಎಷ್ಟೊತ್ತಾದರೂ ಕೂಡ ಮನೆಗೆ ವಾಪಸ್ ಬರೋದೇ ಇಲ್ಲ. ಹಸ್ಬೆಂಡ್ ಕೂಡ ನನಗೆ ನೀ ಸೌಂಡ್ ಕೇಳಿಸ್ಲಿಲ್ವಲ್ಲ ಅಂತ ಅಂದ್ಕೊಂಡು ಅವಳನ್ನು ಹುಡುಕೊಂಡು ಆಚೆ ಎಲ್ಲ ಬಂದು ನೋಡ್ತಾ ಇರಬೇಕಾದ್ರೇ ಅವಳ ಕೈನ ಕಟ್ ಮಾಡಿಕೊಂಡು ಅವಳೇ ತಿಂತಾ ಇರ್ತಾಳೆ. ಇದನ್ನು ನೋಡಿದಂಥ ಹಸ್ಬೆಂಡಿಗೆ ಸಖತ್ ಗಾಬರಿಯಾಗಿ ಅಲ್ಲಿಂದ ಓಡ್ ಹೊರಟೋಗ್ತಾರೆ. ನೆಕ್ಸ್ಟ್ ನಾವು ನೋಡ್ತೀವಿ, ಕಾಡಿನ ಮಾರ್ಗವಾಗಿ ಸೈಕಲಲ್ಲಿ ಬರ್ತಾ ಇದ್ದಂಥ ಮತ್ತೊಬ್ಬ ವ್ಯಕ್ತಿನೂ ಕೂಡ ಅದೇ ಥರ ಸೌಂಡ್ ಕೇಳಿಸ್ದಂಗಾಗಿ ಅಲ್ಲೇ ಇದ್ದಂಥ ಮರಕ್ಕೆ ತಲೆ ಜಚ್ಕೊಂಡು ಸತ್ತೋಗ್ತಾರೆ. ಅವತ್ತಿನ ದಿವಸ ರಾತ್ರಿನೇ ಶೇವಿಂಗ್ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿ ಅವನ ಕತ್ತಿ ಕಳೆದೋಗಿದೆ ಅಂತ ಹೇಳಿ ಹುಡುಕ್ತಾ ಇರಬೇಕಾದ್ರೆ ಅಲ್ಲೇ ಆಟ ಆಡ್ತಿದ್ದಂಥ ಮಕ್ಕಳಲ್ಲಿ ಒಂದು ಹುಡುಗಿ ಇದಕ್ಕಿದ್ದಂಗೆ ಆ ಕತ್ತಿಯಿಂದ ಅವಳ ಕಿವಿನ ಕತ್ತರಿಸ್ಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಸೀನ್ ಅಂತೂ ಸಖತ್ ಡಿಸ್ಟರ್ಬಿಂಗ್ ಆಗಿದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಊರಿನಲ್ಲಿ ತುಂಬಾ ಭಯಾನಕವಾದ ಘಟನೆಗಳು ನಡೀತಾ ಇದ್ದಿದ್ರಿಂದ ಆ ಊರಿನ ಜನರೆಲ್ಲ ತುಂಬಾನೇ ಹೆದರ್ಕೊಂಡು ಆ ಊರಿನ ಜಮೀನ್ದಾರರ ಹತ್ರ ನಮ್ಮೂರಿಗೆ ಯಾವುದೋ ಶಾಪ ತಟ್ಟಿದೆ ಅನ್ಸತ್ತೆ, ಯಾವುದೋ ಭಯಂಕರವಾದ ಆತ್ಮ ತಿರುಗ್ತಾ ಇರ್ಬೋದು, ಅದಕ್ಕೋಸ್ಕರನೇ ಊರಿನ ಜನಗಳೆಲ್ಲರೂ ಕೂಡ ಅವ್ರಿಗವರೇ ಗಾಯ ಮಾಡಿಕೊಂಡು ಸತ್ತೋಗ್ತಾ ಇದ್ದಾರೆ ಅಂತ ತಿಳಿಸ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಜಮೀನ್ದಾರರು ಆದಷ್ಟು ಬೇಗ ಇಲ್ಲಿ ನಡೀತಾ ಇರುವಂತ ಸಮಸ್ಯೆಗೆ ಪರಿಹಾರನ ಕಂಡುಹಿಡಿಯೋಣ ಅಂತ ಹೇಳಿ ಮನೆ ಒಳಗಡೆ ಬರ್ತಾರೆ. ಮನೆ ಒಳಗಡೆ ಅವರು ವಯಸ್ಸಾಗಿರುವಂಥ ತಾಯಿ ಮಲಗಿರ್ತಾರೆ. ಸೊ ಅವ್ರ ತಾಯಿ ಹತ್ರ ಊರಿನಲ್ಲಿ ನಡೀತಾ ಇರುವಂಥ ವಿಷಯನ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂಥ ಅವ್ರ ತಾಯಿ ಅವ್ರ ಪೂರ್ವಿಕರಲ್ಲಿ ನಡೆದಂಥ ಒಂದು ಘಟನೆನ ಜಮೀನ್ದಾರ್ ಹತ್ರ ಹೇಳ್ಕೊಳ್ತಾರೆ. ಸೊ ಅದೇನು ಅನ್ನೋದು ನಮಗೆ ಮುಂದೆ ಗೊತ್ತಾಗತ್ತೆ. ಹಾಗೇನೆ ಅವರೊಂದು ಪೆಟ್ಟಿಗೆನ ಕೂಡ ತೋರಿಸ್ತಾರೆ. ಆ ಪೆಟ್ಟಿಗೆನಲ್ಲಿ ಇಲ್ಲಿ ನಡೀತಾ ಇರುವಂಥ ಘಟನೆಗಳಿಗೆ ಆಗ್ಬೇಕಾಗಿರೋ ಅಂಥ ಸೊಲ್ಯೂಷನ್ ಇದೆ ಅನ್ನೋದು ಗೊತ್ತಾಗತ್ತೆ. ಹಾಗೇನೆ ಅಲ್ಲೊಂದು ದೊಡ್ಡ ಪುಸ್ತಕ ಇರುತ್ತೆ. ಅದನ್ನ ನೋಡಿದಂಥ ಜಮೀನ್ದಾರರು ಆ ಪುಸ್ತಕದ ಸಮೇತವಾಗಿ ಇಲ್ಲಿ ಬಂದಿರೋ ಅಂಥ ಸಮಸ್ಯೆಗೆ ಹೇಗಾದರೂ ಸರಿ ಪರಿಹಾರನ ಕಂಡುಹಿಡಿಯೋ ಅಂಥ ಉದ್ದೇಶದಿಂದ ಒಂದು ಕುದುರೆನ ತಗೊಂಡು ಅವರ ಒಂದು ದೂರ ದೂರಿಗೆ ಪ್ರಯಾಣ ಬೆಳೆಸ್ತಾರೆ. ಸೊ ಇವಾಗ ಸೀನು ಟೈಟಲ್ ಕಾರ್ಡ್ನೊಂದಿಗೆ ಸ್ವಲ್ಪ ವರ್ಷಗಳು ಮುಂದಕ್ಕೆ ಹೋಗುತ್ತೆ. ಆ ಊರಿನಲ್ಲಿ ಒಬ್ಬ ವ್ಯಕ್ತಿ ಸತ್ತೋಗಿರ್ತಾನೆ. ಈ ರೀತಿ ಸತ್ತಿರೋ ಅಂತ ವ್ಯಕ್ತಿನ ಮಣ್ಣು ಮಾಡೋದಾಗ್ಲಿ ಸುಡೋದಾಗ್ಲಿ ಮಾಡೋದಿಲ್ಲ. ಊರ್ನಲ್ಲಿರುವಂತ ದೊಡ್ಡ ಕಾಡ್ನಲ್ಲಿ ಒಂದು ಬಾರ್ಡರ್ ತರ ಒಂದ್ ಮರನ ಅಡ್ಡ ಇಟ್ಟಿರ್ತಾರೆ. ಅದಕ್ಕೆ ಪುಲಿಮೆರ ಅಂತ ಕರೀತಾರೆ. ಸೊ ಸತ್ತಿರೋ ಯಾವುದೇ ವ್ಯಕ್ತಿಗಳನ್ನಾದ್ರೂ ಸರಿ ಪ್ರಕೃತಿಗೆ ಅರ್ಪಿಸ್ಬೇಕು ಅಂತ ಹೇಳಿ ಪುಲಿಮೆರಗೆ ಕರ್ಕೊಂಬರ್ತಾರೆ. ಅಲ್ಲೇ ಕರ್ಕೊಂಬರ್ತಾ ಇದ್ದಂತ ಒಂದು ತಾತ ಈ ಮರನ ದಾಟ್ಕೊಂಡು ನಾವು ಒಳಗೋಗಿ ಕೇವಲ 2 ನಿಮಿಷ ಮಾತ್ರ ಮಾಡಬೇಕಾಗಿರೋಂಥ ವಿಧಿವಿಧಾನಗಳನ್ನೆಲ್ಲ ಮಾಡಿ ತಿರುಗಿ ನೋಡ್ದಾನೆ ಆದಷ್ಟು ಬೇಗ ಇಲ್ಲಿಂದ ವಾಪಸ್ ಹೊರಟೋಗ್ಬಿಡ್ಬೇಕು ಅಂತ ಹೇಳ್ತಾರೆ. ಸೊ ಆ ತಾತ ಹೇಳಿದ ಪ್ರಕಾರನೇ ಬಂದಂಥ ವ್ಯಕ್ತಿಗಳು ಅಲ್ಲಿರೋಂಥ ಬಾಡಿಗೆ ರಿಚುವಲ್ ಮಾಡಿ ತಿರುಗಿ ನೋಡ್ದಾನೆ ವಾಪಸ್ ಹೊರಟೋಗ್ತಾರೆ. ಆಗಲೇ ನಾವು ನೋಡ್ತೀವಿ ಅಲ್ಲೊಂದು ಅಮಾನುಷವಾದ ಶಕ್ತಿ ಆ ಬಾಡಿನ ಎಳ್ಕೊಂಡು ಹೋಗಿದ್ದನ್ನ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆದ ಲಿಂಗ ಹಾಗೆ ಅವ್ರ ಫ್ರೆಂಡನ್ನ ನೋಡ್ತೀವಿ. ಲೋಕಲ್ ಡ್ರಿಂಕ್ಸ್ ತಯಾರು ಮಾಡೋದೇ ಇವ್ರ ಕೆಲಸ ಆಗಿರುತ್ತೆ. ಯಾರಾದರೂ ಇವ್ರ ಫ್ರೆಂಡಿಗೆ ಏನಾದರೂ ಅಂದರೆ ಸಾಕು, ಹೀರೋಗಂತೂ ಕೆಟ್ಟ ಕೋಪ ಬಂದು ಅವ್ರ ವಿರುದ್ಧ ಫೈಟಿಂಗಿಗೆ ಹೋಗ್ತಿರ್ತಾರೆ. ಸೊ ನೆಕ್ಸ್ಟ್ ನಾವು ನೋಡ್ತೀವಿ ಈ ಊರಿನ ಪಟೇಲ ಆಗಿರುವಂಥ ಜಮೀನ್ದಾರರು, ಅವ್ರಿಗೊಬ್ಬ ಕೆಟ್ಟ ಮಗ. ಆ ಕೆಟ್ಟ ಮಗನ್ಗಂತೂ ಯಾರಾದರೂ ಹುಡುಗಿ ಕಂಡ್ರೆ ಸಾಕು, ಅವಳ ಲೈಫ್ನ ಹಾಳು ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ. ಅವ್ರ ಅಪ್ಪನೂ ಏನು ಕಡಿಮೆ ಇಲ್ಲ, ಅವರು ಇವ್ರ ಜಮೀನನ್ನು ಗುಳುಮನ್ಸೋದು, ಅದನ್ಯಾರು ಕೇಳಕ್ಕೆ ಬಂದರೆ ಅವರನ್ನು ಸಾಯಿಸಿ ಆ ಪುಲಿ ಮೇರಾಗೆ ಅವರನ್ನ ಎತ್ಕೊಂಡು ಹಾಕೋದು. ಹೇಗೂ ಅಲ್ಲೊಂದು ಅಮಾನುಷವಾದ ಶಕ್ತಿ ಇದೆ, ಯಾರಿಗೂ ಬಾಡಿನೂ ಕೂಡ ಸಿಗೋದಿಲ್ಲ. ಸೊ ಈ ರೀತಿ ಅಪ್ಪ ಮಗ ಇಬ್ಬರು ಕೂಡ ಅನ್ಯಾಯನೇ ಮಾಡಿ ಬದುಕ್ತಾ ಇರ್ತಾರೆ. ಈಗಿರುವಾಗಲೇ ಒಂದು ದಿವಸ ಊರಿಗೆ ಕೆಟ್ಟ ಶಕ್ತಿ ಬರುವಂಥ ಚಾನ್ಸಸ್ ಇದೆ ಅಂತ ಹೇಳಿ ಊರಿನ ಸುತ್ತ ರಿಚುವಲ್ ಮಾಡ್ತಾರೆ. ಹಾಗೆ ಯಾರು ಕೂಡ ರಾತ್ರಿ ಹೊತ್ತು ಮನೆಯಿಂದ ಆಚೆ ಬರಬಾರ್ದು ಅಂತಾನೂ ಕೂಡ ಡಂಗುರ ಸಾರಿಸ್ತಾರೆ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ ಹೀರೋ ಲಿಂಗಾಗೆ ಹೀರೋಯಿನ್ ಪೆದ್ದು ಮೇಲೆ ಲವ್ ಆಗಿರುತ್ತೆ. ಚಿಕ್ಕ ವಯಸ್ಸಿಂದನೂ ಕೂಡ ಒಂದೇ ಊರಾಗಿರೋದ್ರಿಂದ ಪದ್ದುನ ಲಿಂಗ ಲವ್ ಮಾಡ್ತಾ ಇರ್ತಾನೆ. ಆದ್ರೆ ಆ ವಿಷಯನ ಅವಳ ಹತ್ರ ಹೇಳಿರೋದಿಲ್ಲ. ಫೈನಲಿ ಹೇಳ್ಕೊಳ್ತಾನೆ, ಆದ್ರೂ ಕೂಡ ಅವಳು ಏನು ರೆಸ್ಪಾನ್ಸ್ ಮಾಡ್ದಾನೆ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಸೊ ಇದರಿಂದ ಹೇಗಾದ್ರೂ ಸರಿ ಹೀರೋಯಿನನ್ನ ಒಪ್ಪಿಸ್ಬೇಕು ಅಂತ ಅನ್ಕೊಳ್ತಾ ಇರ್ತಾನೆ. ನೆಕ್ಸ್ಟ್ ಡೇ ಒಂದು ಪ್ರೆಗ್ನೆಂಟ್ ವುಮೆನ್ ಹಾಗೆ ಅವ್ರ ಚಿಕ್ಕ ಹುಡುಗಿ ಇಬ್ಬರು ಕೂಡ ಕಾಡಿನಲ್ಲಿ ಬರ್ತಾ ಇರಬೇಕಾದ್ರೆ ಆ ಚಿಕ್ಕ ಹುಡುಗಿ ಆಟ ಆಡ್ಕೊಂಡು ಮುಂದಕ್ಕೆ ಹೊರಟೋಗ್ಬಿಡುತ್ತೆ. ಇದರಿಂದ ಅವರಮ್ಮ ಆ ಮಗುನ ಹುಡುಕ್ತಾ ಇದ್ದು, ನಾವೀಗ ಆಲ್ರೆಡಿ ಏನು ನೋಡಿದ್ವೋ ಬಾರ್ಡರ್ ಹಾಕಿರುವಂಥ ಪುಲಿ ಮೆದ ತನ್ನ ಮಗಳು ಆ ಕಡೆ ಹೋಗಿರ್ಬೋದು ಅಂತ ಅಂದ್ಕೊಂಡು ಆ ರಿಸ್ಟ್ರಿಕ್ಟೆಡ್ ಏರಿಯಾ ಒಳಗಡೆ ಪ್ರೆಗ್ನೆಂಟ್ ಲೇಡಿ ಹೋಗೇ ಬಿಡ್ತಾರೆ. ಸೊ ಆಲ್ರೆಡಿ ಅಲ್ಲಿರುವಂಥ ಅಮಾನುಷ ಶಕ್ತಿ ಯಾರಾದರೂ ಬರ್ತಾರಾ ಅಂತ ಕಾಯ್ತಾ ಇರುತ್ತೆ ಅಲ್ವಾ. ಸೊ ಇನ್ನೇನು ಪ್ರೆಗ್ನೆಂಟ್ ಲೇಡಿ ಒಳಗಡೆ ಹೋಗಿದ್ರಿಂದ ಸಿಕ್ಕಿದ್ದೆ ಚಾನ್ಸ್ ಅಂತ ಅವಳನ್ನ ಕೊಂದು ಎಳ್ಕೊಂಡು ಹೋಗುತ್ತೆ. ಸೊ ಮಗು ಎಲ್ಲೂ ಹೋಗಿರೋದಿಲ್ಲ, ಅದಿನ್ನೂ ಕೂಡ ಬಾರ್ಡರಿಂದ ಈಚೆನೇ ಇರುತ್ತೆ. ನೆಕ್ಸ್ಟ್ ಸೀನಲ್ಲಿ ಪಟೇಲ್ರು ಮಗ ಬಲಿ ಒಬ್ಬ ತಾತ ಮೊಮ್ಮಗಳು ಬರ್ತಾ ಇದ್ದಿದ್ದನ್ನ ನೋಡ್ತಾನೆ. ಮೊಮ್ಮಗಳು ಈಗ ತಾನೇ ದೊಡ್ಡೋಳಾಗಿರ್ತಾಳೆ. ಸೊ ಇದು ಬಲಿಗೂ ಕೂಡ ಗೊತ್ತಿರತ್ತೆ. ನಿನ್ ಮೊಮ್ಮಗಳನ್ನ ನನ್ನ ಮನೆ ಕೆಲ್ಸಕ್ಕೆ ಕಳ್ಸು ಅಂತ ಹೇಳಿ ತಾತನಿಂದ ಅವಳನ್ನು ಬಿಡಿಸಿ ಬಲವಂತವಾಗಿ ಜೀಪಿಗೆ ಹತ್ತಿಸ್ಕೊಳ್ತಾ ಇರ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂತ ಹೀರೋಯಿನ್ ಪದ್ದು ಅಲ್ಲೇ ಇದ್ದಂಥ ಒಂದು ಕತ್ತಿನ ಬಲಿ ಕುತ್ತಿಗೆಗಿಡ್ದು, ನೀವೇನಾದರೂ ಅವಳನ್ನ ಕರ್ಕೊಂಡೋದ್ರೆ ನಿಮ್ಮ ಕುತ್ತಿಗೆನ ಇಲ್ಲೇ ಕಚಕ್ ಅನ್ನಿಸ್ಬಿಡ್ತೀನಿ ಅಂತ ಹೆದರಿಸಿದ್ರಿಂದ ಬಲಿ ಆ ಮೊಮ್ಮಗಳನ್ನ ಅಲ್ಲೇ ಬಿಟ್ಟು ಹೊರಟೋಗ್ತಾನೆ. ಈ ವಿಷಯನ ಅವ್ರ ತಂದೆ ಹತ್ರ ಹೇಳ್ತಾ ಇರ್ಬೇಕಾದ್ರೆ ಯಾವ ಗಂಡ್ಸಾಗ್ಲಿ ಯಾವ ಹೆಂಗ್ಸಾಗ್ಲಿ ನಮ್ಮ ವಿರುದ್ಧ ತಿರುಗಿ ಬೀಳಬಾರ್ದು, ಆ ರೀತಿ ಏನಾದ್ರು ಬಿದ್ದಿದ್ದೆ ಆದ್ರೆ ನಾವು ಅವ್ರಿಗೆ ಪಾಠ ಕಲಿಸ್ಬೇಕು ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂತ ಬಲಿ ಪದ್ದು ಹತ್ರ ಬಂದು ಜಬರ್ದಸ್ತ್ ಮಾಡ್ತಾ ಇರ್ತಾನೆ. ಆಗ್ಲೇ ಅಲ್ಲಿಗೆ ಬಂದಂತ ಲಿಂಗ ಬಲಿ ಪದ್ದು ವಿರುದ್ಧ ಜಬರ್ದಸ್ತ್ ಮಾಡ್ತಾ ಇರೋದನ್ನ ನೋಡಿ ನನ್ನ ಹುಡುಗಿ ವಿರುದ್ಧನೇ ಜಬರ್ದಸ್ತ್ ಮಾಡ್ತಾ ಇದೆಯಾ ಅಂತ ಹೇಳಿ ಅಲ್ಲಿರೋರ್ ವಿರುದ್ಧ ಎಲ್ಲಾರ ವಿರುದ್ಧನೂ ಕೂಡ ಫೈಟಿಂಗ್ ನಡೆಯುತ್ತೆ.
ಸೊ ಈ ಫೈಟಿಂಗ್ ಮುಗಿತಾ ಇದ್ದಂಗೆ ಇನ್ನೇನು ಪದ್ದುಗೆ ಆಲ್ರೆಡಿ ಲಿಂಗನ್ ಮೇಲೆ ಲವ್ ಇದೆ. ಸೊ ಆ ಲವ್ನ ಅಕ್ಸೆಪ್ಟ್ ಮಾಡಿದ್ರಿಂದ ಲಿಂಗನ್ಗೂ ಕೂಡ ಸಖತ್ ಖುಷಿ ಆಗುತ್ತೆ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ ಊರಿನಲ್ಲಿ ರಿಚುವಲ್ ಮಾಡ್ತಾ ಇರೋಂಥ ಒಂದು ಲೇಡಿನ. ಸೀನ್ ಕಟ್ ಮಾಡಿದ್ರೆ ಪದ್ದು ಹಾಗೆ ಲಿಂಗ ಇಬ್ರು ಕೂಡ ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತಾ ಇದ್ದಿದ್ರಿಂದ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಇದೇ ವಿಷಯನ ಪದ್ದು ತಂದೆ ಹತ್ರನೂ ಕೂಡ ಹೇಳ್ತಾರೆ. ಆದರೆ ಪದ್ದು ತಂದೆ ಮಾತ್ರ ನಿನ್ನ ಹತ್ರ ಪ್ರಾಪರ್ಟಿ ಇಲ್ಲ, ಏನೂ ಇಲ್ಲ, ನನ್ನ ಮಗಳು ನಿನಗೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ಆಲ್ರೆಡಿ ಲಿಂಗನ ಹೆಸರಿನಲ್ಲಿ 2 ಎಕರೆ ಪ್ರಾಪರ್ಟಿ ಇರುತ್ತೆ. ಆದರೆ ಆ ಪ್ರಾಪರ್ಟಿನ ಇವ್ರ ಪೂರ್ವಿಕರು ಪಟೇಲ್ರ ಹತ್ರ ಅಡ ಇಟ್ಟು ದುಡ್ಡಿಸ್ಕೊಂಡಿರ್ತಾರೆ. ಸೊ ನೀನು ಹೇಗಾದರೂ ಸರಿ ಆ ಲ್ಯಾಂಡನ್ನ ವಾಪಸ್ ತೊಗೊಂಡು ಬಂದರೆ ಮಾತ್ರ ನನ್ನ ಮಗಳನ್ನ ನಿನಗೆ ಕೊಡೋದು ಅಂತ ಹೇಳಿ ಷರತ್ತಾಕಿ ಕಳಿಸ್ತಾರೆ. ಸೊ ಪದ್ದು ತಂದೆಗೂ ಕೂಡ ಗೊತ್ತಿರತ್ತೆ ಯಾವುದೇ ಕಾರಣಕ್ಕೂ ಕೂಡ ಪಟೇಲ್ರು ವಾಪಸ್ ಜಮೀನನ್ನ ಕೊಡೋದಿಲ್ಲ ಅಂತ. ಪದ್ದು ತಂದೆಗೆ ಲಿಂಗನ್ ಜೊತೆ ಪದ್ದುನ ಮದುವೆ ಮಾಡೋದು ಇಷ್ಟ ಇರೋದಿಲ್ಲ, ಅದಕ್ಕೋಸ್ಕರನೇ ಈ ರೀತಿ ಒಂದು ಷರತ್ತು ಹಾಕಿರ್ತಾರೆ. ಸೊ ಇದರಿಂದ ಹೇಗಾದ್ರೂ ಸರಿ ಲಿಂಗ ಪದ್ದುನ ಮದುವೆ ಮಾಡ್ಕೊಳ್ಳೋಕ್ಕೋಸ್ಕರ ಪಟೇಲ್ರ ಹತ್ರ ಬಂದು ನನಗೆ ಕೊಡಬೇಕಾಗಿರುವಂಥ 2 ಎಕರೆ ಜಮೀನನ್ನ ನನಗೆ ವಾಪಸ್ ಕೊಡಿ, ನಿಮಗೆ ಕೊಡಬೇಕಾಗಿರುವಂಥ ಅಷ್ಟು ಸಾಲನ್ನು ಕೂಡ ತೀರ್ಸಾಗಿದೆಯಲ್ವಾ ಅಂತ ಹೇಳ್ತಾನೆ. ಆದರೆ ಪಟೇಲ್ರು ಮಾತ್ರ ಸ್ಟಾರ್ಟಿಂಗ್ನಲ್ಲಿ ಕೊಡಬೇಕಾಗಿರುವಂಥ ಲಿಂಗನ ಜಮೀನನ್ನ ವಾಪಸ್ ಕೊಡೋದಕ್ಕೆ ಒಪ್ಕೊಳ್ಳೋದೇ ಇಲ್ಲ. ಆದರೆ ಆಲ್ರೆಡಿ ಲಿಂಗ ತುಂಬಾನೇ ಸ್ಟ್ರಾಂಗ್ ಆಗಿದ್ದಾನೆ ಅನ್ನೋ ವಿಷಯ ಪಟೇಲ್ರಿಗೂ ಕೂಡ ಗೊತ್ತಿದ್ರಿಂದ ಬೇರೆ ದಾರಿ ಇಲ್ದಾನೆ ನಾನು ನಿನ್ಗೊಂದು ಬಂಪರ್ ಆಫರ್ ಕೊಡ್ತೀನಿ, ನಿನ್ನ 2 ಎಕರೆ ಜಮೀನಿನ ಬದಲಾಗಿ ಪುಲಿಮೆದದಲ್ಲಿರುವಂಥ 4 ಎಕರೆ ಜಮೀನನ್ನ ನಿನ್ನ ಹೆಸ್ರಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿ ಲಿಂಗನ್ಗೆ ಅವನಿಗೆ 4 ಎಕರೆ ಜಮೀನನ್ನ ಮಾಡಿಕೊಡ್ತಾರೆ. ಆದರೆ ಇದರಿಂದ ಪಟೇಲ್ರು ತಮ್ಮನಿಗೆ ತುಂಬಾನೇ ಕೋಪ ಬರುತ್ತೆ. ನೀವು ಯಾಕೆ ಈ ರೀತಿ ಮಾಡಿಕೊಟ್ರಿ ಅಂತಂದರೆ ಅದೊಂದು ಶಾಪಗ್ರಸ್ತವಾದ ಸ್ಥಳ, ಅದರೊಳಗಡೆ ಹೋದವ್ರು ಯಾರಾದರೂ ಬದುಕಿ ಬಂದಿರೋದು ನಿನಗೆ ಗೊತ್ತಿದೆಯಾ ಅಂತ ಹೇಳ್ತಾರೆ. ಸರಿ ಅನ್ಕೊಂಡಂತ ಅವರಿಬ್ಬರು ಕೂಡ ಅಲ್ಲಿಗೆ ಹೋದ್ರೆ ಲಿಂಗ ಸಾಯ್ತಾನೆ ಅನ್ನೋದು ಕನ್ಫರ್ಮ್ ಆಗಿ ಸುಮ್ಮನಾಗ್ತಾರೆ. ನೆಕ್ಸ್ಟ್ ಸೀನಲ್ಲಿ ಆ ಪುಲಿ ಮೈದಾನ ದಾಟ್ಕೊಂಡೋದಂಥ ಒಬ್ಬ ವ್ಯಕ್ತಿನ ತುಂಬ ಕ್ರೂರವಾಗಿ ಆ ಅಮಾನುಷ ಶಕ್ತಿ ಸಾಯಿಸೋದನ್ನ ನೋಡ್ತೀವಿ. ಅದು ನೋಡ್ಲಿಕ್ಕೇನೆ ತುಂಬ ಕ್ರೂರವಾಗಿರುತ್ತೆ. ಹಾಗೆ ಅದು ಮನುಷ್ಯರ ಹಸಿ ಮಾಂಸ ತಿನ್ನತ್ತೆ ಅನ್ನೋದು ಅದ್ರ ಬಿಹೇವಿಯರಿಂದ ಗೊತ್ತಾಗತ್ತೆ. ಸೀನ್ ಕಟ್ ಮಾಡಿದ್ರೆ ಮಲಗಿದ್ದಂಥ ಲಿಂಗನ್ ಕನ್ಸ್ನಲ್ಲಿ ಕುದುರೆ, ರಾಜ್ಯ, ಹಾಗೆಯೇ ನಿಧಿ ಇದೆಲ್ಲದೂ ಕೂಡ ಕನ್ಸಿಗೆ ಬೀಳ್ತಾ ಇರತ್ತೆ. ಹಾಗೆಯೇ ಲಿಂಗನ್ ಲೈಫ್ನಲ್ಲಿ ನಡೆದಿರುವಂಥ ಒಂದು ಸಿಚುಯೇಷನನ್ನು ಫ್ಲ್ಯಾಶ್ ಬ್ಯಾಕ್ನಲ್ಲಿ ತೋರಿಸ್ತಾರೆ. ಲಿಂಗನ್ ತಾತ ಹಾಗೆ ಲಿಂಗ ಇಬ್ಬರು ಕೂಡ ಕಾಡಿನ ಮಾರ್ಗವಾಗಿ ಬರ್ತಾ ಇರಬೇಕಾದ್ರೆ ಇದಕ್ಕಿದ್ದಂಗೆ ಅವ್ರ ತಾತನ ಆ ಅಮಾನುಷವಾದ ಪಿಶಾಚಿ ಎಳ್ಕೊಂಡೋಗಿ ಸಾಯಿಸ್ಬಿಡತ್ತೆ. ಸೊ ಇದನ್ನ ಕನ್ಸ್ ಕಂಡಂಥ ಲಿಂಗ ನಿದ್ರೆಯಿಂದ ಎದ್ದು ತುಂಬಾನೇ ಹೆದರ್ಕೊಳ್ತಾನೆ. ಪದ್ದು ಅಪ್ಪನ ಮಾತಿನ ಪ್ರಕಾರ ಅವರಿಗೆ ಬರಬೇಕಾದಂಥ ಜಮೀನ್ ಬಂದಿದ್ರಿಂದ ಖುಷಿಯಿಂದ ಮದ್ವೆಗೆ ಒಪ್ಕೊಳ್ತಾರೆ. ಫೈನಲಿ ಪದ್ದು ಹಾಗೆ ಲಿಂಗನ್ಗೆ ಮದ್ವೆನೂ ಕೂಡ ಆಗತ್ತೆ. ನೆಕ್ಸ್ಟ್ ಸೀನಲ್ಲಿ ಪಟೇಲ ಕೊಟ್ಟಿರೋ ಅಂತ ಜಮೀನನ್ನ ಲಿಂಗ ಅಲ್ಲೋಗಿ ನೋಡ್ಕೊಂಡ್ ಬರ್ಬೇಕು ಅಂತ ಅನ್ಕೊಳ್ತಾರೆ. ಸೊ ಲಿಂಗ ಅವ್ರ ಫ್ರೆಂಡನ್ನು ಕೂಡ ಬರ್ತೀಯಾ ಅಂತ ಕರೆಯೋವಾಗ ಅಲ್ಲೋದವ್ರು ಯಾರು ಕೂಡ ವಾಪಸ್ ಬಂದಿಲ್ಲ, ನಾನು ಬರೋದಿಲ್ಲ ಅಂತ ಸ್ಟಾರ್ಟಿಂಗಲ್ಲಿ ರಿಜೆಕ್ಟ್ ಮಾಡ್ತಾರೆ. ಫೈನಲಿ ಲಿಂಗ ಡ್ರಿಂಕ್ಸ್ ಕೊಡಿಸ್ತೀನಿ ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂತ ಅವ್ರ ಫ್ರೆಂಡು ಹಾಗೆ ಲಿಂಗ ಇಬ್ರು ಕೂಡ ಪುಲಿಮೆದಾಗ ಹೋಗೋದಕ್ಕೆ ಡಿಸೈಡ್ ಮಾಡ್ಕೊಳ್ತಾರೆ. ಈ ಕಡೆ ಪದ್ದು ದೇವಸ್ಥಾನಕ್ಕೆ ಅಂತ ಬಂದಾಗ ಅಲ್ಲೇ ಇದ್ದಂಥ ಮಾಂತ್ರಿಕ ಅಜ್ಜಿ ನಿನ್ ಗಂಡನ ಪ್ರಾಣಕ್ಕೆ ಅಪಾಯ ಇದೆ, ಕಾಪಾಡ್ಕೊ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಲಿಂಗ ಹಾಗೇನೆ ಲಿಂಗನ್ ಫ್ರೆಂಡ್ ಇಬ್ರು ಕೂಡ ಹಾಕಿರುವಂತ ಬಾರ್ಡರ್ನ ದಾಟ್ಕೊಂಡು ಪುಲಿಮೆದಾಗೆ ಬರ್ತಾರೆ. ಈ ಪುಲಿಮೆದ ಫಾರೆಸ್ಟ್ ಊರಿಂದ ಸ್ವಲ್ಪ ಮಟ್ಟಿಗೆ ತುಂಬಾ ದೂರದಲ್ಲಿರತ್ತೆ. ಸೊ ನಾಲ್ಕು ಕಡೆನೂ ಕೂಡ ದಟ್ಟವಾದ ಅರಣ್ಯ, ನೋಡ್ತಾ ಇದ್ರೇನೆ ಭಯ ಹುಟ್ಸೋ ಅಂತ ಅರಣ್ಯ. ಅಲ್ಲಿ ನೋಡಿದ್ರೆ ತುಂಬಾ ಮನುಷ್ಯರ ತಲೆಬುರುಡೆ ಇರುತ್ತೆ. ಇದನ್ನ ನೋಡಿದಂತ ಲಿಂಗನ್ ಫ್ರೆಂಡಿಗೆ ತುಂಬಾನೇ ಭಯ ಆಗಿ ಆದಷ್ಟು ಬೇಗ ನಾವಿಲ್ಲಿಂದ ಹೊರಟೋಗೋಣ, ಮಾಡ್ಬೇಕಾಗಿರೋಂಥ ಕೆಲಸನ ಮುಗಿಸ್ಕೊ ಅಂತ ಹೇಳ್ತಾರೆ. ಫೈನಲಿ ಪಟೇಲ್ರು ಬರ್ಕೊಟ್ಟಿರುವಂತ ಜಮೀನ್ ಹೇಗಿದೆ ಅಂತ ನೋಡ್ಲಿಕ್ಕೆ ಹೋದ್ರೆ ಅದು ಹೆಸರಿಗಷ್ಟೇ ಜಮೀನು, ಸುತ್ತಮುತ್ತ ಎಲ್ಲ ಕಡೆನೂ ಕೂಡ ಬರೀ ಕಾಡಿದ್ದಂಗಿರತ್ತೆ. ಸೊ ಅವತ್ತಿನ ದಿವಸ ರಾತ್ರಿನೇ ಒಂದು ಫೈರ್ ಕ್ಯಾಂಪ್ ಹಾಕೊಂಡು ಒಂದು ಫಾಲ್ಸ್ ಹತ್ರ ಇಬ್ರು ಕೂಡ ನೆಕ್ಸ್ಟು ಆ ಜಮೀನಲ್ಲಿ ಏನ್ ಮಾಡ್ಬೋದು ಅಂತ ಯೋಚಿಸ್ಕೊಂಡು ಮಲ್ಕೊಳ್ತಾರೆ. ಬೆಳಗ್ಗೆ ಇದ್ದಂಥ ಲಿಂಗನ್ ಫ್ರೆಂಡಿಗೆ ಪಕ್ಕದಲ್ಲಿ ಲಿಂಗ ಎಲ್ಲೂ ಕೂಡ ಕಾಣಿಸೋದೇ ಇಲ್ಲ. ಎಲ್ಲಪ್ಪ ಹೋದ ಇವನು ಅಂತ ಜೋರಾಗಿ ಕಿರ್ಚಾಡ್ತಾ ಇರ್ಬೇಕಾದ್ರೇನೆ ಲಿಂಗ ಫೈನಲಿ ಕಾಣಿಸ್ಕೊಳ್ತಾನೆ. ಹಾಗೆ ಈ ಕಡೆ ಬಲಿ ಪಟೇಲ್ರ ಹತ್ರ ಬಂದು ಲಿಂಗ ಹೋಗಿ 2 ದಿವಸ ಆಯ್ತು, ಇನ್ನೂ ಕೂಡ ಅವನು ಏನಾದ ಅನ್ನೋ ವಿಷಯ ನಮಗ್ ಗೊತ್ತಾಗಿಲ್ಲ, ನಾನು ಅವತ್ತೇ ಹೇಳ್ದೆ ಅವನನ್ನು ಸಾಯಿಸ್ಬಿಡ್ತೀನಿ ಅಂತ, ನೀವು ನನ್ನನ್ನು ತಡೆದ್ರಿ ಅಂತ ಹೇಳ್ತಾ ಇರೋವಾಗ ಪಟೇಲ್ರು ಅದ್ರ ಬಗ್ಗೆ ನೀನು ಯಾಕೆ ತಲೆ ಕೆಡಿಸ್ಕೊಳ್ತೀಯಾ, ಅಲ್ಲಿರೋಂಥ ಪಿಶಾಚಿ ಅಪ್ಪಿತಪ್ಪಿನೂ ಕೂಡ ಲಿಂಗನ ಸುಮ್ಮನೆ ಬಿಡೋದಿಲ್ಲ, ನೀನು ಯಾಕೆ ಅವನ ಬಗ್ಗೆ ಇಷ್ಟಕ್ಕೊಂದು ತಲೆ ಕೆಡಿಸ್ಕೊಳ್ತಾ ಇದೀಯಾ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಅವತ್ತಿನ ದಿವಸ ರಾತ್ರಿನೇ ಪದ್ದು ಹತ್ರ ಬಂದಂತ ಬಲಿ, ನಿನ್ ಗಂಡನ ಆ ಪಿಶಾಚಿ ಅಂತೂ ಸುಮ್ಮನೆ ಬಿಡೋದಿಲ್ಲ, ಇನ್ಮೇಲಿಂದ ಪ್ರತಿ ದಿವಸ ರಾತ್ರಿ ನಾನೇ ನಿನ್ನ ಹತ್ರ ಬರ್ತೀನಿ ಬಿಡು ಅಂತ ಹೇಳಿ ಅಸಭ್ಯವಾಗಿ ವರ್ತಿಸ್ತಾನೆ. ಇದರಿಂದ ಪದ್ದುಗೆ ತುಂಬಾನೇ ಕೋಪ ಬಂದು ಬಲಿಗೆ ಮಕ್ಕುಗ್ದಲ್ಲಿಂದ ಕಳಿಸ್ತಾಳೆ. ಹಾಗೇನೆ ಈ ಕಡೆ ಕಾಡ್ನಲ್ಲಿ ಮಲ್ಗಿ ನಿದ್ರೆ ಮಾಡ್ತಾ ಇದ್ದಂತ ಲಿಂಗನ ಹತ್ರ ಸಡನ್ ಆಗಿ ಬಂದಂತ ಪದ್ದು ಲಿಂಗನ ಎಬ್ಸಿ, ಅದು ಬರ್ತಾ ಇದೆ ಲಿಂಗ, ನಾವಿಲ್ಲಿಂದ ತಪ್ಪಿಸ್ಕೊಳ್ಬೇಕು, ಅದೆಲ್ಲರನ್ನೂ ಸಾಯಿಸ್ಬಿಡುತ್ತೆ ಅಂತ ಹೇಳ್ತಾಳೆ. ಪದ್ದುನ ಅಷ್ಟೊತ್ನಲ್ಲಿ ಅಲ್ಲಿ ನೋಡ್ದಂತ ಲಿಂಗನ್ಗೆ ಏನ್ ಕೂಡ ಅರ್ಥ ಆಗ್ದಾನೆ ಪದ್ದು ನೀನ್ ಇಲ್ಲಿಗೆ ಇಷ್ಟೊತ್ನಲ್ಲಿ ಹೇಗ್ ಬಂದೆ ಅಂತ ಕೇಳ್ತಾನೆ. ಹಾಗೇನೆ ಸಡನ್ ಆಗಿ ಪದ್ದು ಅವನನ್ನ ಅಲ್ಲಿಂದ ಕರ್ಕೊಂಡು ಹೋಗಿದ್ರಿಂದ ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ ಕೇಳ್ತಾ ಇರೋವಾಗ್ಲೇನೆ ಸ್ವಲ್ಪ ದೂರ ಬರ್ತಿದ್ದಂಗೆನೆ ಪದ್ದು ಅಲ್ಲಿಂದ ಮಾಯ ಆಗ್ಬಿಡ್ತಾಳೆ. ಇದನ್ನ ನೋಡ್ದಂತ ಲಿಂಗನ್ಗೆ ಇಲ್ಲೇನ್ ನಡೀತಾ ಇದೆ, ಇದು ನನ್ನ ಭ್ರಮೇನ ಅಥವಾ ಯಾವ್ದಾದ್ರು ಅಮಾನುಷ ಶಕ್ತಿ ನನ್ನನ್ನು ಈ ರೀತಿ ಕಾಡ್ತಾ ಇದೆಯಾ ಅಂತ ಅನ್ಕೊಳ್ತಾ ಇರ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗು ಲಿಂಗನ್ ಫ್ರೆಂಡ್ ಎದ್ದಾಗ ಪಕ್ಕದಲ್ಲಿ ಲಿಂಗ ಇರೋದಿಲ್ಲ. ಇದನ್ನ ನೋಡಿದಂಥ ಲಿಂಗನ್ ಫ್ರೆಂಡಿಗೆ ಗಾಬರಿಯಾಗಿ ಇವತ್ತು ರಾತ್ರಿನೂ ಎಲ್ಲೋದ್ನಪ್ಪ ಇವನು ಅಂತ ಕಾಡಿನ ಸುತ್ತಮುತ್ತ ನೋಡ್ತಾ ಇರಬೇಕಾದ್ರೆ ಫೈನಲಿ ಲಿಂಗ ಕಾಣಿಸ್ಕೊಳ್ತಾನೆ. ಲಿಂಗನ್ ಫ್ರೆಂಡು ಪ್ರತಿ ದಿವಸನೂ ರಾತ್ರಿ ನೀನು ಎಲ್ಲೋಗ್ತಿದ್ಯಾ ಅಂತ ಕೇಳೋವಾಗ ನಮ್ಗಿಲ್ಲೊಂದು ಚಿಕ್ಕದಾದ ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಅವತ್ತಿನ ದಿವಸ ಲಿಂಗ ಚಿಕ್ಕೋನಿರುವಾಗ ಲಿಂಗ ಹಾಗೆ ಲಿಂಗನ್ ತಾತ ಬರ್ತಾ ಇರಬೇಕಾದ್ರೆ ಅಲ್ಲಿದ್ದಂಥ ದುಷ್ಟಶಕ್ತಿ ಲಿಂಗನ್ ತಾತನ ಸಾಯಿಸಿರತ್ತೆ. ಸಾಯೋ ಅಂತ ಟೈಮ್ನಲ್ಲಿ ಲಿಂಗನ್ ತಾತನ ಕೈನಲ್ಲಿ ಒಂದು ಪೆಟ್ಟಿಗೆ ಇರುತ್ತೆ. ಆ ಪೆಟ್ಟಿಗೆನ ಪ್ರತಿ ದಿವಸನೂ ಕೂಡ ಲಿಂಗ ಕಾಡಿಗೆ ಬಂದು ಹುಡುಕ್ತಾ ಇರ್ತಾರೆ. ಫೈನಲಿ ಆ ಪೆಟ್ಟಿಗೆ ಲಿಂಗನ್ಗೆ ಸಿಕ್ಕಿರತ್ತೆ. ಆ ಪೆಟ್ಟಿಗೆನಲ್ಲಿ ಏನಿದೆ ಅಂತ ನೋಡುವಾಗ ನಾವು ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿದಂಥ ಅದೇ ಪುಸ್ತಕ ಪೆಟ್ಟಿಗೆನಲ್ಲಿರುತ್ತೆ. ಆ ಪುಸ್ತಕನ ಓದ್ತಾ ಇದ್ದಂಥ ಲಿಂಗನ್ಗೆ ತುಂಬ ವಿಚಾರಗಳು ಗೊತ್ತಾಗ್ತವೆ. ತುಂಬ ವರ್ಷಗಳ ಹಿಂದೆ ಮಾಚಿ ರಾಜ ಅಂತ ಒಬ್ಬ ರಾಜ ಇರ್ತಾನೆ. ಅವನಿಗೆ ಪ್ರಜೆಗಳ ಹಿತಾಸಕ್ತಿಗಿಂತ ಬರೀ ದುಡ್ಡನ್ನ ದುಡಿಯೋದೇ ಅವನಿಗೆ ಧ್ಯೇಯ ಆಗಿರುತ್ತೆ. ಬೇರೆ ರಾಜ್ಯಗಳ ಮೇಲೆ ದಂಡೆತ್ತಿ ಹೋಗ್ತಾ ಇರ್ತಾನೆ. ಈಗಿರುವಾಗ್ಲೇ ಅವನ ಕಣ್ಣು ಕಳಿಂಗ ರಾಜ್ಯದ ಮೇಲೂ ಕೂಡ ಬೀಳುತ್ತೆ. ಅಲ್ಲಿ ರಾಜನಾಗಿದ್ದಂಥ ರಣಸಿಂಹ ಯಾವುದೇ ಕಾರಣಕ್ಕೂ ಕೂಡ ಮಾಚಿ ರಾಜನ ಒಳಗೆ ಬರೋದಕ್ಕೆ ಬಿಟ್ಕೊಳ್ಳೋದಿಲ್ಲ. ಇದೇ ಡಿಪ್ರೆಷನ್ ಇದ್ದಂಥ ಮಾಚಿ ರಾಜ ಸತ್ತೋಗ್ತಾನೆ. ಆದ್ರೆ ಅವನ ಮಗನು ಕೂಡ ಕಳಿಂಗ ರಾಜ್ಯದ ಮೇಲೆ ದಂಡೆತ್ತಿ ಹೋಗ್ತಾನೆ. ಈಗಲೂ ಕೂಡ ರಣಸಿಂಹನಿಂದ ಮಾಚಿ ರಾಜನ್ ಮಗನು ಕೂಡ ಸೋಲಲ್ಪಡ್ತಾನೆ. ಇದರಿಂದ ಮಾಚಿರಾಜನ್ ಮಗನ್ಗೆ ಈಗೋ ಹರ್ಟ್ ಆಗುತ್ತೆ. ಹೇಗಾದ್ರೂ ಸರಿ ಕಳಿಂಗ ರಾಜ್ಯನ ವಶ ಪಡಿಸ್ಕೊಳ್ಳೇಬೇಕು ಅಂತ ವಾಮಾಚಾರ ಮಾರ್ಗನ ಹಿಡಿತಾನೆ. ಆ ಮಾರ್ಗದಲ್ಲಿ ಅಸುರ ಭಕ್ಷ ಅನ್ನೋ ಒಂದು ನರರಾಕ್ಷಸನ್ನ ಭೂಮಿಗೆ ಬರೋ ಹಾಗೆ ಮಾಡ್ತಾನೆ. ಈ ರೀತಿ ಅಸುರ ಭಕ್ಷ ಭೂಮಿಗೆ ಬಂದು ಕಳಿಂಗ ರಾಜ್ಯದಲ್ಲಿರುವಂತ ಎಲ್ಲಾ ಜನರಿಗೂ ಕೂಡ ತುಂಬಾನೇ ಹಿಂಸೆ ಮಾಡಿ ಅವರೆಲ್ಲರೂ ಕೂಡ ಸಾಯಿಸಿದ್ರಿಂದ ಫೈನಲಿ ರಣಸಿಂಹ ಸೋಲನ್ನು ಅನುಭವಿಸ್ಬೇಕಾಗತ್ತೆ. ಆದ್ರೆ ಅಸುರ ಭಕ್ಷಿ ಕೇವಲ ಕಳಿಂಗ ರಾಜ್ಯನ ಮಾತ್ರ ತನ್ನ ವಶಕ್ಕೆ ತಗೊಳ್ಳಿಲ್ಲ, ಮಾಚಿ ರಾಜ್ಯನೂ ಕೂಡ ತನ್ನ ವಶಕ್ಕೆ ತಗೊಳ್ತು. ಅಲ್ಲಿರೋ ಅಂತ ಪ್ರಜೆಗಳನ್ನು ಕೂಡ ಭಕ್ಷಿಸೋದಕ್ಕೆ ಪ್ರಾರಂಭಿಸ್ತು. ಕಳಿಂಗ ರಾಜ್ಯದಲ್ಲಿದ್ದಂಥ ಅಮ್ಮನವರ ಒಂದು ವಿಗ್ರಹನೂ ಕೂಡ ಮಾಚಿ ರಾಜ್ಯದಲ್ಲಿರುವಂಥ ಅವ್ರ ಮಗ ಅವರ ಒಂದು ಸಂಸ್ಥಾನಕ್ಕೆ ತಗೊಂಡು ಬಂದಿರ್ತಾರೆ. ಸೊ ಅವ್ರು ಮಾಡಿದಂಥ ಅನ್ಯಾಯ ಇವಾಗ ಅವ್ರ ವಿರುದ್ಧನೇ ತಿರುಗಿರುತ್ತೆ. ಪ್ರಜೆಗಳಿಗೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದ್ದದನ್ನ ನೋಡಿದಂಥ ಮಾಚಿ ರಾಜನ ಮಗನ ಹೆಂಡತಿ ಶಾಕುಂತಲ ಅಲ್ಲೇ ಇದ್ದಂಥ ಶಾಸ್ತ್ರಿಗಳ ಹತ್ರ ಬಂದು ಇದಕ್ಕೆ ಯಾವುದೇ ಪರಿಹಾರ ಇಲ್ವಾ ಅಂತ ಕೇಳೋವಾಗ ನಿಮ್ಮ ವಂಶದಲ್ಲಿ ಹುಟ್ಟಿದ್ದಂಥ ಒಂದು ಕುಡಿ ತನ್ನ ಪ್ರಾಣ ತ್ಯಾಗ ಮಾಡಿದ್ರೆ ಮಾತ್ರ ಇದೆಲ್ಲವೂ ಕೂಡ ಶಾಂತವಾಗೋದು. ಅಸುರ ಭಕ್ಷಿ ರಾಕ್ಷಸ ಕಾಡನ್ ಬಿಟ್ಟು ಆಚೆ ಬರಬಾರ್ದು ಅಂತಂದ್ರೆ ಅಲ್ಲಿ ಅಮ್ಮನವರ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ಹಾಗೇನೆ ಅದಕ್ಕೆ ಪೂಜೆ ಸಲ್ಲಿಸ್ತಾ ಬನ್ನಿ, ಆಗ ಮಾತ್ರ ಅಸುರ ಭಕ್ಷಿ ಕಾಡಿಂದ ಆಚೆ ಬಂದು ಊರಿನ ಪ್ರಜೆಗಳಿಗೆ ಯಾವುದೇ ರೀತಿಯ ತೊಂದರೆನೂ ಕೂಡ ಮಾಡೋದಿಲ್ಲ ಅಂತ ಹೇಳ್ತಾರೆ. ಹಾಗೇನೆ ನಿಮ್ಮ ವಂಶದಲ್ಲಿ ಹುಟ್ಟಿದಂತ ಕುಡಿ ಪ್ರಾಣತ್ಯಾಗ ಮಾಡಿದ್ರೆ ಮಾತ್ರ ಅದು ಕಾಡಿನಲ್ಲಿ ಬಂದಿ ಆಗೋದು ಅಂತಾನೂ ಕೂಡ ಹೇಳ್ತಾರೆ. ಆದ್ರೆ ಶಾಕುಂತಲ ದೇವಿ ಈ ವಿಷಯನ ಯಾರಿಗೂ ಹೇಳ್ದಾನೆ ಮನಸ್ಸಿನಲ್ಲೇ ಇಟ್ಕೊಂಡಿರ್ತಾರೆ. ಸೊ ಇದಾಗಿ ಸುಮಾರು ವರ್ಷಗಳ ನಂತರ ಕಾಡಿಂದ ಹೊರಗೆ ಬಂದಂತ ಅಸುರ ಭಕ್ಷಿ ಅಲ್ಲಿರುವಂತ ಜನಗಳಿಗೆ ಅವ್ರಾಗ ಅವರೇನೆ ಹಿಂಸಿಸ್ಕೊಂಡು ಸಾಯೋ ರೀತಿ ಮಾಡ್ಬಿಟ್ಟಿರತ್ತೆ. ಈ ವಿಷಯ ಊರಿನ ಜಮೀನ್ದಾರರಿಗೆ ಗೊತ್ತಾದಾಗ ಈ ವಿಷಯನ ಅವ್ರ ಅಮ್ಮನ ಹತ್ರ ಹೇಳಿರ್ತಾರಲ್ವಾ, ಸೊ ಅವರಮ್ಮ ಬೇರೆ ಯಾರು ಅಲ್ಲ, ಶಾಕುಂತಲಾ ದೇವಿನೇ ಆಗಿರ್ತಾರೆ. ಶಾಕುಂತಲಾ ದೇವಿ ನಡೆದಿರಂತ ಅಷ್ಟು ವಿಷಯನೂ ಕೂಡ ಜಮೀನ್ದಾರ ಹತ್ರ ಹೇಳಿ ಪ್ರಾಣತ್ಯಾಗ ಮಾಡಿದ್ರೆ ಮಾತ್ರ ಇದೆಲ್ಲದೂ ಕೂಡ ಶಾಂತವಾಗೋದು ಅಂತ ಹೇಳಿದ್ರಿಂದ ಜಮೀನ್ದಾರು ತನ್ನೂರಿಗೋಸ್ಕರ ಹಾಗೇನೆ ತನ್ನೂರ್ನಲ್ಲಿರುವಂತ ಪ್ರಜೆಗಳಿಗೋಸ್ಕರ ಆ ಗುಹೆಗೋಗಿ ಪ್ರಾಣತ್ಯಾಗ ಮಾಡಿರ್ತಾರೆ. ಸೊ ಈ ಎಲ್ಲಾ ವಿಷಯನೂ ಕೂಡ ಇವಾಗ ಲಿಂಗ ಪುಸ್ತಕನ ಓದಿ ತಿಳ್ಕೊಂಡಿರ್ತಾರೆ. ಪ್ರೆಸೆಂಟ್ ಸೀನ್ ನಲ್ಲಿ ಅಷ್ಟು ವಿಷಯನೂ ಕೂಡ ಇವಾಗ ಲಿಂಗ ಅವ್ರ ಫ್ರೆಂಡಿಗೆ ಹೇಳಿರ್ತಾರೆ. ಅದಕ್ಕೋಸ್ಕರನೇ ಪ್ಲಾನ್ ಮಾಡಿ ಪಟೇಲ್ರಿಂದ ಆ 4 ಎಕರೆ ಜಮೀನನ್ನ ಬರೆಸ್ಕೊಂಡು ಪ್ರತಿ ದಿವಸನೂ ಕೂಡ ಈ ಕಾಡಿಗೆ ಬಂದು ಆ ಗುಹೆನ ಹುಡುಕ್ತಾ ಇದ್ದಾರೆ. ಹೇಗಾದ್ರೂ ಸರಿ ಅಮ್ಮನವರ ವಿಗ್ರಹನ ಹುಡುಕಿ ವಾಪಸ್ ತಗೊಂಡು ಹೋದ್ರೆ ಇಲ್ಲಿ ನಡೀತಾ ಇರುವಂತ ಅಷ್ಟು ಅವಘಡಗಳು ಕೂಡ ನಿಲ್ಬೋದು ಅಂತ. ಅದ್ರ ಜೊತೆಗೆ ಜಮೀನ್ದಾರರು ಸ್ವಲ್ಪ ಚಿನ್ನ ವಜ್ರ ವೈಡೂರ್ಯಗಳನ್ನು ಕೂಡ ಈ ಗುಹೆನಲ್ಲಿ ತಗೊಂಡ್ ಬಂದು ಇಟ್ಟಿರ್ತಾರೆ. ಲಿಂಗನು ಕೂಡ ಜಮೀನ್ದಾರರು ವಂಶಕ್ಕೆ ಸೇರಿದಂತವನಾಗಿದ್ರಿಂದ ಆ ಪಿಶಾಚಿ ಲಿಂಗನ್ಗೆ ಏನು ಮಾಡಿರೋದಿಲ್ಲ. ಫೈನಲಿ ಪ್ರತಿ ದಿವಸ ರಾತ್ರಿ ಗುಹೆನ ಹುಡುಕ್ತಾ ಇದ್ದಂತ ಲಿಂಗನ್ಗೆ ಗುಹೆ ಸಿಗತ್ತೆ. ಹಾಗೆ ಅದ್ರೊಳಗಡೆ ಜಮೀನ್ದಾರರು ಇಟ್ಟಿದ್ದಂತ ಸ್ವಲ್ಪ ವಸ್ತುಗಳು, ಪೆಟ್ಟಿಗೆ ಒಳಗಡೆ ಇಟ್ಟಿದ್ದಂತ ವಜ್ರ ವೈಡೂರ್ಯಗಳು, ಅದ್ರ ಜೊತೆಗೆ ಸ್ವಲ್ಪ ಕತ್ತಿಗಳು, ಅದ್ರ ಜೊತೆಗೆ ದೇವಿ ಮೂರ್ತಿನೂ ಕೂಡ ಸಿಗುತ್ತೆ. ಇದೆಲ್ಲದನ್ನು ಕೂಡ ಲಿಂಗ ನೋಡ್ತಾ ಇರೋವಾಗ ಅಲ್ಲಿಗೆ ಬಲಿ ಹಾಗೆ ಬಲಿ ಕಡೆ ಜನಗಳು ಎಲ್ಲರೂ ಕೂಡ ಬರ್ತಾರೆ. ಲಿಂಗನ ನೋಡಿದಂಥ ಬಲಿ, ಈ ಕಾಡಿಗೆ ಬಂದಂಥವ್ರು ಯಾರು ಕೂಡ ಇದುವರೆಗೂ ಬದುಕಿಲ್ಲ, ನೀನು ಇನ್ನೂ ಬದುಕಿದ್ಯಾ ಅಲ್ವಾ ಅಂತ ಹೇಳಿ ಬಲಿ ಹಾಗೆ ಲಿಂಗನ್ ಮಧ್ಯೆ ಒಂದು ದೊಡ್ಡ ಫೈಟಿಂಗೇ ನಡೀತಾ ಇರತ್ತೆ. ಈ ಸೌಂಡ್ನ ಕೇಳಿಸ್ಕೊಂಡು ಬಂದಂಥ ಪಿಶಾಚಿ ಬಲಿ ಕಡೆಯ ವ್ಯಕ್ತಿಗಳನ್ನೆಲ್ಲರೂ ಕೂಡ ಸಾಯಿಸುತ್ತೆ. ಅದ್ರ ಜೊತೆಗೆ ಬಲಿನೂ ಕೂಡ ಸಾಯಿಸುತ್ತೆ. ಲಿಂಗನೂ ಕೂಡ ಇನ್ನೇನು ಸಾಯಿಸೋದ್ರಲ್ಲಿರುತ್ತೆ. ಅಷ್ಟರೊಳಗಾಗ್ಲೇ ಲಿಂಗ ಅಲ್ಲೇ ಇದ್ದಂಥ ಕತ್ತಿಯಿಂದ ಆ ಪಿಶಾಚಿನ ಹೊಡೆದು ಸಾಯಿಸಿದ್ರಿಂದ ಆ ಪಿಶಾಚಿ ಅಲ್ಲೇ ಸತ್ತೋಗುತ್ತೆ. ಪದ್ದು ಲಿಂಗ ಹಾಗೇನೆ ಲಿಂಗನ್ ಫ್ರೆಂಡಿಗೆ ಏನೂ ಆಗಬಾರ್ದು ಅಂತ ಮುಂಚಿತವಾಗ್ಲೇ ಅವ್ರ ಕೈಗಳಿಗೆ ತಾಯ್ತನ ಕಟ್ಟಿ ಕಳಿಸಿರ್ತಾರೆ. ಹಾಗೇನೆ ಲಿಂಗ ಒಂದು ಸ್ಪೆಷಲ್ ನಕ್ಷತ್ರದಲ್ಲಿ ಹುಟ್ಟಿರೋದ್ರಿಂದ ಲಿಂಗನಿಂದ ಮಾತ್ರ ಆ ಪಿಶಾಚಿಯ ಅಂತ್ಯ ಆಗೋದು ಅನ್ನೋದಿರುತ್ತೆ. ಅದಕ್ಕೋಸ್ಕರನೇ ಲಿಂಗ ಕತ್ತಿ ಬೀಸಿದ್ರಿಂದ ಪಿಶಾಚಿ ಅಲ್ಲೇ ಸತ್ತೋಗಿರುತ್ತೆ. ಫೈನಲಿ ಅಲ್ಲಿದ್ದಂಥ ನಿಧಿನ ಲಿಂಗ ಹಾಗೆ ಲಿಂಗನ್ ಫ್ರೆಂಡ್ ಇಬ್ಬರು ಕೂಡ ಅಲ್ಲಿಂದ ತಗೊಂಡು ಹೋಗ್ತಾರೆ. ಸೊ ಇಲ್ಲಿಗೆ ಈ ಮೂವಿ ಮುಗಿಯುತ್ತೆ. ಮೂವಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತಲ್ವಾ, ಹಾಗೆ ಭಯಂಕರವಾಗಿತ್ತಲ್ವಾ? ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇಂಥದ್ದೇ ಒಂದು ಥ್ರಿಲ್ಲಿಂಗ್ ಸಸ್ಪೆನ್ಸ್ ಹಾರರ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.